ಆ, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬದ ದಿನ ಶಮಿಕಾ ಪ್ರೊಡಕ್ಷನ್ಸ್ ಇಂದ ನಮ್ಮ ರಾಧಿಕಾ ಬಹಳ ಒಂದು ಅದ್ಭುತವಾದ ಸಿನಿಮಾ ಭೈರಾದೇವಿನ ನಿಮ್ಮ ಮುಂದೆ ತಂದಿದ್ದಾರೆ. ಇವತ್ತು ಬಿಡುಗಡೆ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಇತ್ತು ಶೋಗೆ. ನಾನು ನನಗೆ ಜ್ಞಾಪಕನೇ ಇಲ್ಲ, ಸುಮಾರು ಹತ್ತು ಹದಿನೈದು ವರ್ಷ ಆಗಿರ್ಬೇಕು ನಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಇವತ್ತು ಬಂದು ರಾಧಿಕಾ ಜೊತೆ ಸಿನಿಮಾ ನೋಡಿದೆ, ನಿಮ್ಮೆಲ್ಲರ ಜೊತೆ ನೋಡಿದೆ. ಎಲ್ಲರೂ ಬಹಳ ಇಷ್ಟಪಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ. ಆ, ಒಂದು ಕಲಾವಿದೆಯಾಗಿ ಬಹಳ ಕಷ್ಟಪಟ್ಟು ಒಂದು ಒಳ್ಳೆ ಅದ್ಭುತವಾದ ಪಾತ್ರವನ್ನ ಹಾಗೆ ಒಂದು ಅದ್ಭುತವಾದ ಸಿನಿಮಾವನ್ನ ರಾಧಿಕಾ ಮಾಡಿದ್ದಾರೆ. ಅದ್ರ ಬಗ್ಗೆ ಹೆಮ್ಮೆ ಕೂಡ ಇದೆ. ನೀವೆಲ್ಲರೂ ಬಂದು ಥಿಯೇಟರ್ ಅಲ್ಲಿ ಈ ದಸರಾ ಟೈಮಲ್ಲಿ ಆ ದೇವಿ ಶಕ್ತಿ ಇರೋಂಥ ಸಿನಿಮಾನ ನೋಡಿ ಎಂಜಾಯ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ರಮೇಶ್ ಅವರು ನನ್ನ ಜೋಡಿನ ಇಷ್ಟಪಡೋರು ಈ ಸಿನಿಮಾ ಬಂದು ನೋಡಿ, ನಿಮ್ಗೊಂದು ಸ್ಪೆಷಲ್ ಸರ್ಪ್ರೈಸ್ ಇರತ್ತೆ. ಸೊ ಖಂಡಿತ ಇಲ್ಲ, ಒಂದು ಸಿನಿಮಾ ಒಂದು ಸಿನಿಮಾ ಒಂದು ಪಾತ್ರ ಅಂದ್ಮೇಲೆ ಅದ್ರ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದ್ದೇ ಇರುತ್ತೆ, ಅದಿದ್ರೇನೆ ಮಜಾ.
ನೀವು ರಿವೀಲ್ ರಿವೀಲ್ ಮಾಡಬೇಡಿ, ಇನ್ನು ಇನ್ನು ತುಂಬಾ ಜನ ಸಿನಿಮಾ ನೋಡೋರು.
ಸೊ ರಮೇಶ್ ಅವರು ನಂದು ರಾಧಿಕಾದು ಏನ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಸಿನಿಮಾನಲ್ಲಿ ಖಂಡಿತ ಬಂದು ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ರಾಧಿಕಾ ಅವ್ರಿಗೆ, ಅವ್ರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ಲ ಕನ್ನಡಿಗರು ದಸರಾ ಟೈಮಲ್ಲಿ ಬಹಳ ಆ, ಧೈರ್ಯ ಇರುವಂತ ಇಂಥ ಹುಡುಗಿ ಕೈ ಹಿಡಿಬೇಕು. ಆ, ಆಕೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಒಳ್ಳೊಳ್ಳೆ ಪಾತ್ರಗಳು ಮಾಡುವಂತ ಅವಕಾಶ ನೀವು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಸಿನಿಮಾದಲ್ಲ, ನಿಜ ಜೀವನದಲ್ಲೂ ಚೆನ್ನಾಗಿದೆ.
ಆ ಸಿ ಖಂಡಿತ ಬರೀ ಸಿನಿಮಾನಂತಲ್ಲ, ಆ, ಬ- ಎ- ಆ, ನಿಜ ಜೀವನದಲ್ಲೂ ನಮ್ಮ ಬಾಂಡಿಂಗ್ ಹಾಗೆ ಇದೆ. ಆ, ತವರಿಗೆ ಬಾ ತಂಗಿ ನಾವು ಮಾಡ್ದಾಗಿಂದನೂ ತುಂಬಾ ಚಿಕ್ಕ ಹುಡುಗಿ ಅವಾಗ ರಾಧಿಕಾ, ಆ, ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಇಲ್ಲಿ ನಾವು ನಮ್ ಜೊತೆ ಇಬ್ರಿಗೂ ತುಂಬಾ ಸೀನ್ಸ್ ಇದೆ ಒಟ್ಟಿಗೆ, ಒಂಥರ ಎಮೋಷನಲ್ ಸೀನ್ಸ್ ಎಲ್ಲ ತುಂಬಾ ಇದೆ. ಸೊ ಅದು ತುಂಬಾ ಎಂಜಾಯ್ ಮಾಡಿದೆ. ಬಟ್ ಒಬ್ಬ ಕಲಾವಿದೆಯಾಗಿ ನಾನು ಅವ್ರನ್ನ ಎಷ್ಟು ಅಪ್ರಿಶಿಯೇಟ್ ಮಾಡ್ತೀನೋ ಅದಕ್ಕಿಂತ ಒಬ್ಬ ಆ, ಹೆಣ್ಣು ಮಗಳು ನಿರ್ಮಾಪಕಿಯಾಗಿ ನಾನು ಬಹಳ ಬಹಳ ಖುಷಿ ಪಡುವಂತ, ಆ, ಹೆಮ್ಮೆ ಪಡುವಂತ ಒಂದು ವಿಷಯ ನನಗದು. So I wish the best.